ಅಲ್ಲಮ್ಮ, ನಿಮ್ಗೆ ನಾಚಿಕೆ ಆಗಲ್ವಾ?
ಹಾ, ಯಾಕೆ?
ಮಗ್ಳು ಅಂತೀರಾ, ಪಕ್ಕದ ಮನೆಯವರು ಅಂತೀರಾ?
ಇಲ್ಲ, ನಮ್ ಮಗಳಲ್ಲ, ನಮ್ ಬೀಗ್ರವ್ರು. ಸರಿ,
ತಾಯಿ ತಂದೆ ನೀವೇ ಮಕ್ಕಳು ಅಷ್ಟೇ.
ಅಮ್ಮ, ನೀವು ಮಗ್ಳ ಪಕ್ಕದ ಮನೆಯವರ?
ಇವರು
ಮಗಳು ಪಕ್ಕದ ಮನೆ ಎರಡು.
ಅಲ್ಲ
ಖುಷಿ ಬಿಡು, ನೋಡಂಗೆ ಇಲ್ಲ ಅಂತೀರ.
ಅಲ್ವಾ? ಖುಷಿ ಆಗೋಯ್ತು.
ಅಲ್ಲ, ಏನು ಖುಷಿ ಬರಂಗಿಲ್ವಲ್ಲ ಅಂತ ಬೇಜಾರು.
ಬೇಜಾರು ಹಂಗಾದ್ರೆ ಮನೇಲೆ ಇಟ್ಕೋಬೇಕಲ್ಲ
ಹೆಚ್ಚಿನ ಬದುಕ್ತೀನಪ್ಪ ನಾನು.
ಅಲ್ವಾ?
ಒಂದ್ ಕಡೆ ಕೂತ್ಕಂತೆ ಬಡ್ಡಿ ಹಾಕಿದ್ರೆ ಆಯ್ತು.
ಪಾರ್ವತಮ್ಮನ ನಿಮ್ಮ ಹೆಸರು?
ಹ್ಞೂ ಹ್ಞೂ ಆಗಿರ್ಬೋದು, 89 ಆಗಿರ್ಬೋದು, ಗೊತ್ತಿಲ್ಲ.
ಎಷ್ಟು ವರ್ಷ ನಿಮ್ಗೆ? 80-90 ಆಗಿದೆ.
ಆಗಿದೆ, ಹಳ್ಳೀಲಿ ಇದ್ದಲ್ವ, ಅಷ್ಟು ಗೊತ್ತಿಲ್ಲ.
ಯಾವ ಊರಲ್ಲಿ ಇದ್ದಿದ್ ನೀವು?
ತಲಕಾಡು ನಮ್ಮೂರು, ಬೆಂಗಳೂರಲ್ಲೇ ಇದ್ದು.
ಬೆಂಗಳೂರಲ್ಲೇ ಇದ್ದಿದ್ದಾ? ಊರು ತಳಕಾಡ?
ಊರು ತಲಕಾಡು.
ಓಕೆ. ಇಲ್ಲಿಗೆ ಏನಕ್ಕೆ ಕರ್ಕೊಂಡ್ ಬಂದಿದ್ದಾರೆ?
ಇಲ್ಲಿ ಇರ್ಸಕ್ಕ ಸೇರ್ಸಕ್ಕ.
ಇಲ್ಲಿ ಸೇರ್ಸಕ? ಅವ್ರ ಏನಾಗ್ಬೇಕು ನಿಮ್ಗೆ?
ಅವಳು ಮಗನ ಮಗಳು,
ಮಗನ್ ಮಗ್ಳು, ಮೊಮ್ಮಗ್ಳು.
ಮೊಮ್ಮಗಳು, ಅವರ ಪಕ್ಕದ ಮನೆಯವರು.
ಇವ್ರು ಪಕ್ಕದ ಮನೆಯವ್ರಾ?
ಅವನಪ್ಪ
ರಂಗಮ್ಮ ಯಾರು, ನಿಮ್ ಮಗ್ಳಾ?
ಅಲ್ಲಕ್ಕಪ್ಪ,
ನಿಮ್ ಮಗ್ಳ ಅಲ್ವಾ ಅವರು? ಓಕೆ.
ಬೀಗ್ರು ಬೀಗ್ತಿಯವರು.
ಹ್ಮ್ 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 ಇಲ್ಲಿ ಸೇರ್ಸಕ್ಕಂತ ಕರ್ಕೊಂಡ್ ಬಂದವ್ರಾ?
ಅಲ್ಲ. ಹ್ಞೂ, ಕರ್ಕೊ
ಏನಕ್ಕೆ ಇಲ್ಲಿಗೆ ಸೇರಿಸ್ತಾ ಇರೋದು ಅವ್ರು ಇರ್ಬೇಕಾದ್ರೆ?
ನೋಡ್ಕೊಳ್ಳೋರು ಯಾರು ಇಲ್ಲಕ್ಕಪ್ಪ. ನಮ್ಮ ಮಗ ಸತ್ತ 3 ವರ್ಷ ಆಯ್ತು.
ನಿಮ್ ಮೊಮ್ಮಗ್ಳು ನೋಡ್ಕೋಬೋದಲ್ಲ?
ಅವ್ರ ಮುಲ್ಲಿ ಮಕ್ಕಳು ಮರಿ, ಅವ್ರ ಅತ್ತ ಮಾವ ಎಲ್ಲ ಅವ್ರ.
ಮಕ್ಳು ಮರಿ ಎಲ್ಲ ಇದಾರೆ,
ಮಕ್ಕಳು ಎರಡು, ಅವ್ರ ಅತ್ತ ಮಾವ ಎಲ್ಲ ನನ್ನ ಮಡಿಕಂದಾರ.
ಅತ್ತೆ ಮಾವ ಎಲ್ಲ ಇದಾರೆ. ಓಕೆ.
ನನ್ನ ಸತ್ತೋಗಿ ಒಂದು ತಿಂಗಳ ಮೇಲೆ 5 ದಿವಸ 6 ದಿವಸ ಆಯ್ತು.
ಏನು
ಸೊಸ ಸೊಸ ಸತ್ತೋಗಿ ನನ್ನ ಸೊಸೆ.
ಯಾರು ನಿಮ್ ಸೊಸೆ ಸತ್ತೋಗಿನಾ?
ಒಂದು ತಿಂಗಳ ಮೇಲೆ ಒಂದು 8 ದಿನ 10 ದಿನ ಆಯ್ತು.
1.5 ತಿಂಗಳಾಯ್ತು. ಇವ್ರ ತಾಯಿಯವರು
ಅವಳು ಇದ್ರೆ ನೋಡ್ಕೊಂಡು.
ಫಸ್ಟ್ ನಿಮ್ ಸೊಸೆನೆ ನೋಡ್ಕೊಂತ ಇದ್ರಾ?
ಹ್ಞೂ, ನನ್ನ ಹ್ಞೂ ಇಲ್ಲ ಇಲ್ಲ, ಅವರು ಇಲ್ಲ.
ಅವ್ರು ಇರೋವರೆಗೂ ನೋಡ್ಕೊಂತ ಇದ್ರು, ಇವಾಗ ಅವ್ರು ನೋಡ್ಕೊಳಕ್ ಇಲ್ಲ.
ಅವ್ರಿಗೊಬ್ಬ ಮಗ ಇದ್ದ, ಮಗನೂ ಸತ್ತೋದ. ಯಾರು ಇಲ್ಲಿ, ಒಬ್ಬ ಮಗಳೇ.
ಇವಾಗ ಮೊಮ್ಮಗ್ಳು ನೋಡ್ಕೊಂತ ಇದಾರಾ? ಮತ್ ಅವರೇ ನೋಡ್ಕೋಬೋದಿತ್ತಲ್ಲ,
ಅದು ಹೇಳಿದ್ನಲ್ಲಪ್ಪ, ಅವ್ರ ಅತ್ತ ಮಾವ ಅವರೆಲ್ಲ ಅವರು ಸವರ್ಸ್ಕೊಂಡಾರಪ್ಪ.
ಅತ್ತೆ ಮಾವ ಎಲ್ಲ ಇದಾರೆ. ಏನ್ ನಿಮ್ ಬೇಜಾರಾಗಲ್ವಾ ಇಲ್ಲಿ ಆಶ್ರಮಕ್ಕೆ ಬರೋತ ಇರೋಕೆ?
ಇನ್ನೇನು ಮಾಡೋಕ್ಕದಪ್ಪ, ಇದೇ ಇಲ್ಲಿಂದ ಮೇಲೆ ಇರಬೇಕು, ಉಳ್ಕೊಳ್ಳೋದು ಇಲ್ಲಿಂದ ಮೇಲೆ ಇರಬೇಕು. ಬೇಜಾರೇನಿಲ್ಲ, ನೀವೇ ತಾಯಿ ತಂದೆ, ನೀವೇ ಮಕ್ಕಳು.
ಸ್ನೇಹಿತರೆ ಎಲ್ರಿಗೂ ನಮಸ್ತೆ. ನೀವು ನೋಡ್ತಿರ್ಬೋದು, ಇವರ ಹೆಸರು ಪಾರ್ವತಮ್ಮ ಅಂತ. ಸುಮಾರು ಒಂದು 89 ವರ್ಷ ಇರ್ಬೋದು ಇವ್ರಿಗೆ. ಇವ್ರನ್ನ ಇವತ್ತು ಅವ್ರ ಮೊಮ್ಮಗ್ಳು ಮತ್ತೆ ನೀವೇನಾಗ್ಬೇಕಮ್ಮ?
ಪಕ್ಕದ ಮನೆಯವರು ನಾವು.
ಪಕ್ಕದ ಮನೆಯವರ? ಅವ್ರ ಮೊಮ್ಮಗ್ಳು ಮತ್ತೆ ಅವರ ಸ್ನೇಹಿತರು ಬಂದು ಇವತ್ತು ಅವ್ರು ನಮ್ಮ ಆಶ್ರಮಕ್ಕೆ ಬಿಡೋಕ್ ಬಂದಿದ್ದಾರೆ. ನಿಜವಾಗ್ಲೂ ಬೇಜಾರಾಗತ್ತೆ. ಏನಂತ ಹೇಳಿದ್ರೆ ಅವರ ಕುಟುಂಬದವರು, ಅವ್ರ ಮೊಮ್ಮಗಳು, ಬೇರೆಯವರೆಲ್ಲ ಇದ್ದೂನು ಇವತ್ತು ಇವರೊಂದು ಆಶ್ರಮಕ್ಕೆ ಸೇರಿಸುವಂತ ಒಂದು ಪರಿಸ್ಥಿತಿ ಬಂದಿದೆ. ಅವ್ರನ್ನ ಆಶ್ರಮದಲ್ಲಿ ಇರ್ಸ್ಕೊಳ್ಳಿ ಅಂತ ಹೇಳ್ಬಿಟ್ಟು ಜ್ಞಾನಭಾರತಿ ಸ್ಟೇಷನ್ ಇಂದ ಲೆಟರ್ ಮಾಡಿಸ್ಕೊಂಡು ಇವತ್ತು ನಮ್ಮ ಆಶ್ರಮಕ್ಕೆ ಕರ್ಕೊಂಡ್ ಬಂದಿದ್ದಾರೆ. ಅಮ್ಮ, ನಿಮ್ಮ ಹೆಸರೇನಂದ್ರಿ?
ಶ್ರುತಿ.
ಶ್ರುತಿ. ಓಕೆ. ಇವ್ರನ್ನ ಏನಕ್ಕಮ್ಮ ಆಶ್ರಮಕ್ಕೆ ಸೇರಿಸ್ತಾ ಇರೋದು?
ಇಲ್ಲ, ನಾನೇ ಇಟ್ಕೊಂಡಿದ್ದೀನಿ. ಈಗ 1.5 ತಿಂಗಳಿಂದ ನೋಡ್ಕೊತಾ ಇದ್ದೀನಿ. ಆದರೆ ನಮ್ಮ ಅತ್ತೆ ಮಾವ ಇದ್ದಾರೆ, ಅವರು ಬೇಡ ಅಂತ ಇದು ಮಾಡ್ತಾ ಇದ್ದಾರೆ. ಅವ್ರು ಒಪ್ಕೊತಾ ಇಲ್ಲ.
ನಿಮ್ಮ ಅತ್ತೆ ಮಾಮ ಅವರು ಬೇಡ ಅಂತ ಇದ್ದಾರೆ.
ಒಪ್ಕೊಂತ ಒಪ್ಕೊಂತ ಇಲ್ಲ.
ಓಕೆ, ಅಂದ್ರೆ ಏನಕ್ಕೆ ಬೇಡ ಅಂತ ಇರೋದು? ಏನಕ್ಕೆ?
ಅವ್ರು ವಯಸ್ಸಾದವ್ರಲ್ವಾ, ನಮ್ಮ ಜೊತೆ ಯಾಕೆ? ಅವ್ರ ಮಕ್ಕಳು ಮರಿ ಎಲ್ಲ ಬರ್ತಾರೆ, ಮಾಡ್ತಾರೆ, ಇವ್ರನ್ನ ಯಾಕೆ ಇಸ್ಕೊಂಡಿದ್ದೀರಾ ಅಂತ ಇದು ಮಾಡ್ತಾರೆ ಅಂತ.
ಅವ್ರ ವಯಸ್ಸಾಗಿದೆ ಅದಕ್ಕೆ ಬೇಡ ಅಂತ.
ಬೇಡ.
ಎಲ್ರಿಗೂ ವಯಸ್ಸಾಗೇ ಆಗತ್ತಲ್ವಾ? ಎಲ್ರು ಇದ್ದಂಗೆನೆ ಇರ್ತಾರ?
ನಾನು ಇಸ್ಕೊಳಕ್ ರೆಡಿ ಇದ್ದೀನಿ, ಆದರೆ ನಾನು ಅವ್ರ ಮನೇಲಿ ಸೊಸೆಯಾಗಿದ್ದೀನಲ್ಲ, ಅವ್ರು ಒಪ್ತಾ ಇಲ್ಲ. ಇನ್ನು ನಾನೇನು ಮನೆ ಅಮ್ಮ ನೋಡ್ಕೊತಾ ಇದ್ರು, ಬಾಡಿಗೆ ಮನೇಲಿ ನೋಡ್ಕೊತಾ ಇದ್ರು.
ಅಂದ್ರೆ ಇವ್ರದ್ದು ಮನೆ ಏನು ಇಲ್ವಾ ಅಮ್ಮ? ಏನು ಇರ್ಲಿಲ್ಲ. ಓಕೆ
ಈಗ ಅಮ್ಮ ತೀರೋದ್ಮೇಲೆ ಖಾಲಿ ಮಾಡಿ ಈಗ ನನ್ನ ಮನೇಲೇ ಇಸ್ಕೊಂಡಿದ್ದೀನಿ.
ಓಕೆ. ಇವ್ರಿಗೆ ಇವಾಗ ಬೇರೆ ಮಕ್ಳು ಯಾರು ಇಲ್ವಾ ಅಮ್ಮ? ನಿನ್ನೆ ಒಬ್ಳು ಮಗಳು ಯಾರೋ ಬಂದಿದ್ರಲ್ಲ, ಇವ್ರೇನ?
ಇವರೇನೆ ಮಗಳು.
ಇವ್ರೇ ಮಗ್ಳಾ? ಮತ್ತೆ ಇವ್ರ ಪಕ್ಕದ ಮನೆಯವರು ಅಂತಾರೆ.
ಅಂದ್ರೆ ಇವ್ರಿಗೂ ತೊಂದರೆ ಇದೆ. ಇವರು ಬಾಡಿಗೆ ಮನೇಲಿ, ಇವರು
ಅಮ್ಮ, ನಿಮ್ ಮಗ್ಳ ಪಕ್ಕದ ಮನೆಯವ್ರ?
ಮಗಳು ಪಕ್ಕದ ಮನೆ ಎರಡು.
ಅಲ್ಲಮ್ಮ, ನಿಮ್ಗೆ ನಾಚಿಕೆ ಆಗಲ್ವಾ?
ಹಾ, ಯಾಕೆ?
ಮಗ್ಳು ಅಂತೀರಾ, ಪಕ್ಕದ ಮನೆಯವರು ಅಂತೀರಾ?
ಇಲ್ಲ, ನಮ್ಮ ಮಗಳಲ್ಲ, ನಮ್ ಬೀಗ್ರವ್ರು. ಸರಿ.
ಹೌದಾ? ಇವ್ರು ನೀವು ಇವ್ರಿಗೆ ಹುಟ್ಟಿಲ್ಲ?
ಇಲ್ಲ.
ಇಲ್ಲ, ಪಕ್ಕದ ಮನೆಯವರಮ್ಮ ಇವ್ರು.
ಹ್ಮ್.
ನಿಮ್ಮ ಹೆಸ್ರೇನಮ್ಮ ನಿಮ್ದು?
ರಂಗಮ್ಮ.
ರಂಗಮ್ಮ. ನಿಮ್ ತಾಯಿಯವ್ರ ಹೆಸ್ರೇನು?
ನಮ್ಮ ತಾಯಿ ಹೆಸರು ನಮ್ಮ ತಾಯಿಗೆ ಗೊತ್ತಿಲ್ಲ, ಜ್ಞಾಪಕ ಇಲ್ಲ.
ನಿಮ್ ತಾಯಿ ಗೊತ್ತಿಲ್ವಾ?
ಬಿಡಿ ಸರ್, ಸರ್ ಬಿಡಿ, ಎಲ್ಲ
ಈಗಪ್ಪ
ಅಲ್ಲಮ್ಮ, ತಾಯಿನ ತಾಯಿ ಅಂದೇನೆ ಇನ್ನೇನ್ ಪಕ್ಕದ ಮನೆಯವ್ರು ಅನ್ಕೊಂಡ್ರೆ?
ಅಲ್ಲ, ಅವರು ಚಿಕ್ಕ ವಯಸ್ಸಲ್ಲೇ ಸತ್ತೋದ್ರು, ನಂಗೆ ಗೊತ್ತೇ ಇಲ್ಲ, ನನಗೆ ಗೊತ್ತಿಲ್ಲ.
ಚಿಕ್ಕ ವಯಸ್ಸಲ್ಲೇ ಸತ್ತೋಗ್ಬಿಟ್ರಾ?
ಸರಿ.
ನಿಮ್ಗೆ ಗೊತ್ತಿಲ್ಲ. ಸರಿ, ಹೋಗ್ಲಿ ಬಿಡಮ್ಮ. ಯಾವ ಊರ್ ನಿಮ್ದು?
ತಲಕಾಡು,
ತಲಕಾಡು. ಇವಾಗ ಇರೋದೆಲ್ಲಿ?
ಬೆಂಗಳೂರಲ್ಲಿ, ಶ್ರೀನಗರ.
ಬೆಂಗಳೂರಲ್ಲಿ ಶ್ರೀನಗರ.
ಶ್ರೀನಗರ.
ಇವರು ಅಲ್ಲೇ ಇದ್ದಿದ್ದಾ?
ಹಾ, ಇವರು ಅಲ್ಲಿ.
ಓಕೆ. ಬೇರೆ ಯಾರು ಇಲ್ವಾ ಅಮ್ಮ ಇವ್ರಿಗೆ? ಬೇರೆ ತಂದೆ ಒಬ್ರು ಇದ್ರು, ತೀರ್ಕೊಂಡ್ರು.
ನಮ್ಮ ತಂದೆ ಒಬ್ಬರೇ ಮಗ,
ಇವಾಗ ನೀವು ಮೊಮ್ಮಕ್ಳು ಅಂತ ನೀವು ಮಾತ್ರ ಇರೋದು.
ನಾನು ಒಬ್ಬಳೇ ಇದ್ದೀನಿ ಅಷ್ಟೆ.
ಓಕೆ, ಅದಕ್ಕೋಸ್ಕರ ಆಶ್ರಮಕ್ಕೆ ಬಿಡ್ತಾ ಇದ್ದೀರಾ.
ಅಪ್ಪ ಅಮ್ಮ ಇಬ್ಬರು ಇಲ್ಲ, ತೀರ್ಕೊಂಡ್ರು.
ಓಕೆ,
ನಾನು ಮಗಳು ಅಂತ ಇದ್ದೀನಿ. ನಾನು 1.5 ತಿಂಗಳಿಂದ ನೋಡಿಕೊಂಡೆ, ಆದರೆ ನಾನು ನೋಡ್ಕೊಳಕ್ ರೆಡಿ ಇದ್ದೀನಿ, ಅವ್ರು ಬಿಡ್ತಾ ಇಲ್ಲ ಅಷ್ಟೆ.
ಸರಿ, ಇನ್ನೇನ್ ಮಾಡಕ್ ಆಗಲ್ಲ ಅಲ್ವಾ?
ಆಯ್ತು.
ಇವ್ರನ್ನ ಇಲ್ಲಿಗೆ ಬಿಡ್ತಾ ಇರೋದಕ್ಕೆ ಬೇಜಾರಾಗಲ್ವಾ?
ಬೇಜಾರೇ, ಬಟ್ ನಾನು ಏನು ಮಾಡೋಕ್ಕಾಗಲ್ಲ. ನಾನು ಎಲ್ಲರನ್ನೂ ಕೇಳ್ಕೊಂಡೆ, ಯಾರೂ ಒಪ್ತಾ ಇಲ್ಲ ಅಷ್ಟೆ.
ನೀವ್ ಯಾಕೆ ಅಳ್ತಾ ಇದ್ದೀರಾ ಅಜ್ಜಿ? ನೀವ್ ಯಾಕೆ ಅಳ್ತಾ ಇದ್ದೀರಾ? ಪಾರ್ವತಮ್ಮ, ಯಾಕೆ ಅಳ್ತಾ ಇರೋದು?
ಏನು ಇಲ್ಲಪ್ಪ,
ಇಲ್ಲಿ ಆರಾಮಾಗಿರ್ತೀರಾ?
ಇಡ್ತೀನಿ.
ಆ
ನಿಮಗೆ ಇದಾಯ್ತಲ್ಲ.
ಬರಂಗಿಲ್ಲ, ಓಕೆನಾ? ಇಲ್ಲಿ ಹೆಂಗಿದ್ದಾರೆ ಏನಿದ್ದಾರೆ ಅದ್ ನೋಡಕ್ ಇಲ್ಲಿ ಬರಂಗೇ ಇಲ್ಲ. ಇಲ್ಲಿ ಬಿಟ್ಟ ಮೇಲೆ ಅವ್ರು ಏನೇ ಆಗ್ಲಿ ನಾವು ಏನಿದೆ ಅದನ್ನ ಮಾಡ್ತಾ ಇರ್ತೀವಿ, ಓಕೆನಾ? ಅರ್ಥ ಆಯ್ತಾ ಅಮ್ಮ? ಖುಷಿನಾ?
ಅರ್ಥ ಆಯ್ತು. ಹಾ, ಗೊತ್ತಾಯ್ತು.
ಅರ್ಥ ಆಯ್ತಾ? ಖುಷಿನಾ?
ಖುಷಿ ಬಿಡು, ನೋಡಂಗೆ ಇಲ್ಲ ಅಂತೀರ.
ಅಲ್ವಾ? ಖುಷಿ ಆಗೋಯ್ತು.
ಅಲ್ಲ, ಏನು ಖುಷಿ ಬರಂಗಿಲ್ವಲ್ಲ ಅಂತ ಬೇಜಾರು.
ಬೇಜಾರು ಹಂಗಾದ್ರೆ ಮನೇಲೆ ಇಟ್ಕೋಬೇಕಲ್ಲ ಬೇಜಾರಾದ್ರೆ.
ಅಲ್ಲ, ನೋಡಕ್ಕೆ ಬರಂಗೇ ಇಲ್ವಾ?
ನೋಡಕ್ ಬರಂಗೇ ಇಲ್ಲ. ನೋಡಕ್ ಬರಂಗಿದ್ರೆ ಮನೇಲೆ ಇಟ್ಕೊಂಡ್ ನೋಡ್ಕೋಬೇಕು.
ಹೌದಾ? ಸರಿ ಸರಿಯಪ್ಪ.
ಹಾ, ಓಕೆ ಅಮ್ಮ, ಅವ್ರು ಹೊರಡ್ತಾರ ಆಯ್ತಾ? ಇವಾಗ ಏನಾದ್ರು ನೋಡ್ಕೊಳಂಗಿದ್ರೆ ಒಂದ್ಸರಿ ಮುಖ ನೋಡ್ಕೊಂಬಿಡಿ.
ಹೋಗ್ಬೇಕು.
ಹಾ,
ಬರ್ತೀನಿ.
ಓಕೆನಾ? ಮತ್ತೆ ನೆನ್ಸ್ಕೋಬಾರ್ದು, ಅವ್ರಿಗೆ ಕಾಲ್ ಮಾಡಿ ಇವ್ರಿಗೆ ಕಾಲ್ ಮಾಡಿ ಅಲ್ಲೋ ಬರ್ತೀನಿ ಅಂತ ಕೇಳ್ಬಾರ್ದು, ಸರಿನಾ?
ಇಲ್ಲ ಇಲ್ಲಪ್ಪ, ಇಲ್ಲ, ನಾನು ಆ ಥರ ಏನು ಕೇಳಲ್ಲ, ಏನಿಲ್ಲ ಕೇಳೋಂಥದ್ದು ಏನಿಲ್ಲ.
ಏನಾದ್ರು ಕೇಳೋದಿದ್ರೆ ಇವಾಗಲೇ ಕೇಳ್ಕೊಂಬಿಡಿ. ಹಾ, ಏನಿಲ್ವಾ?
ಇಲ್ಲ.
ನಿಜ ಹೇಳಿ ಅಮ್ಮ, ಅವ್ರು ನಿಮ್ಮ ಅಮ್ಮನ ಅಲ್ವಾ?
ಅಲ್ಲ.
ಅವ್ರು ನಿಮ್ ಮಗ್ಳೇ ಅಲ್ಲ ಅಂದ್ರಲ್ಲ, ಅವ್ರ ಮಗ್ಳೇನಾ? ಮಗ್ಳೇ. ಏನಕ್ಕೆ ಸುಳ್ಳು ಹೇಳಿದವರು?
ನೀವೆಲ್ಲ ಸಾಕಕ್ಕಾಗಲ್ವಾ ಅಂತೀರಲ್ಲ,
ಓಹೋ, ಅದಕ್ಕೆ ಅದಕ್ ಮಗ್ಳೇ ಅಲ್ಲ ಅಂದ್ಬಿಡೋದು.
ನೀವೇನು ನಿಮ್ಮಮ್ಮ ಅದು ಒಂಚೂರು ಹಾಕಕ್ಕಾಗಲ್ವಾ ಅಂತೀರಲ್ಲ, ಅದಕ್ಕೆ ನಾಚಿಕೆ.
ಹ್ಮ್, ನಾಚಿಕೆ. ಅದೇನು ಇದ್ದದ್ದಿದ್ದಂಗೆ ಹೇಳಕ್ಕೆ ನಾಚಿಕೆ ಬೇರೆ ಅಲ್ವಾ? ಮಗಳು ನಿಮ್ಮನ್ನ ಯಾವತ್ತು ನೋಡ್ಕೊಂಡೇ ಇಲ್ವಾ?
ಕೊಟ್ಟು ಅಯ್ಯೋ, ಅದೇ ಏನೋ ಬೇಕು ಬಿಟ್ಟಿಗೆ ಹೋದಾಗೆ ಬಟ್ಟಿ ಕೊಡ್ತಿದ್ದ ಅಷ್ಟೇ.
ಹ್ಮ್ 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 ಅದಕ್ಕೆ
ಅವ್ರು ನೋಡ್ಕೊಂಡಿದ್ರೆ ಅಕ್ಕ ನಾನು ಸಾಕ್ತಿ ಎಲ್ಲರನ್ನೂ ಬೇಕಾದ, ನನ್ಗೆ ಯಾರು ಸಾಕ್ಲಿಲ್ಲ.
ಅಲ್ವಾ? ನೀವೆಲ್ರನ್ನು ಸಾಕಿದ್ರೆ,
ನಾನು ಎಲ್ಲರನ್ನೂ ಸಾಕ್. ನಾನು ಬೆಂಗಳೂರಿಗೆ ಬಂದು 60-70 ವರ್ಷ ಆಯ್ತು.
ಎಲ್ರು ಸೇರ್ಕೊಂಡ್ ನಿಮ್ಮ ಒಬ್ರನ್ನ ಸಾಕೋದ್ ಕಷ್ಟ ಆಗೋಯ್ತು
ಮರ ಮಂಟೆ ಕಷ್ಟ ಆಗೋಯ್ತು. ಬಡ್ಡಿಟ್ಟು ಚಿನ್ನಿಟ್ಟು ಚಿನ್ನ ಬದುಕ್ತೀನಪ್ಪ ನಾನು.
ಅಲ್ವಾ? ಅಲ್ವಾ?
ಒಂದ್ ಕಡೆ ಕೂತ್ಕಂತೆ ಬಡ್ಡಿ ಇಟ್ಟು ಹಾಕಿದ್ರೆ ಆಯ್ತಿತ್ತು.
ಇಲ್ಲ, ಆರಾಮಾಗಿರ್ರಿ, ನಾನಿದ್ದೀನಿ, ನೋಡ್ಕೊಂತೀನಿ, ಓಕೆನಾ?
ಆಯ್ತು, ನನ್ನ ಮಗನಾಗಿದ್ದೆ ನೀನು, ನನ್ನ ಮೊಮ್ಮಗಪ್ಪ, ನನ್ನ ಮೊಮ್ಮಗನಾಗಿದ್ದೆ ನನ್ ಕಣ.
ಆರಾಮಾಗಿರ್ರಿ. ಹ್ಮ್.
ಆಯ್ತಪ್ಪ.